ನಾನು ಡ್ಯೂಟಿಗೆ ಜಾಯ್ನ್ ಆಗಬೇಕಾದ್ರೆ ನಾನು ಸೆವೆನ್ ಮಂತ್ ಪ್ರೆಗ್ನೆಂಟಲ್ಲಿದ್ದೆ. ಆಗ ನನಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ಬಂತು. ನಾನು ಹೋಗಿ ಜಾಯ್ನಿಂಗ್ ಲೆಟ್ರ್ ತೊಗೋಬೇಕಾದ್ರೆ ಏನಂದರು, ನಿನ್ನ ಮಗ ಡೆಲಿವರಿ ಆದಿಂದ ಫೋರ್ಟಿ ಫೈವ್ ಡೇಸಿಗೆ ಬಂದು ಇದನ್ನು ಕರ್ತವ್ಯಕ್ಕೆ ನಿರ್ವಹಿಸಬೇಕು ಅಂತ ಹೇಳಿದರು. ಫೋರ್ಟಿ ಫೈವ್ ಡೇಸ್ ಅಂದರೆ but just one and half month ಅಷ್ಟೇ ಆಗಿರುತ್ತೆ. ಆವಾಗ ನಾನು ಹೋಗಿ ಕರ್ತವ್ಯಕ್ಕೆ ಜ- ಜ- ಇದು ಮಾಡಿದಾಗ ನನ್ನ ಮಗುಗೆ ಕೇವಲ ಫೋರ್ಟಿ ಫೈವ್ ಡೇಸ್ ಅಷ್ಟೇ, ಎಳಿಗೂಸು, ನಾನು ಹಸಿ ಬಾಣಂತಿ. ಆಗ ಅದನ್ನು ಕರ್ಕೊಂಡು ಹೋಗಿ ನಾನು ಹಾಸ್ಪಿಟಲಲ್ಲಿ ನನ್ನ ತಾಯಿ, ನನ್ನ ಮಗು, ನಾನು ಮೂರು ಜನ ಡ್ಯೂಟಿ ಮಾಡ್ತಿದ್ವಿ. ನನ್ನ ತಾಯಿ ಅವಳು ಅದಕ್ಕೆ ಎದೆ ಹಾಲು ಕುಡಿಸೋದು, ಮಲಗಿಸೋದು, ನನ್ನ ಡ್ಯೂಟಿ ಮಾಡೋದು. ಈ ರೀತಿ ಆವಾಗಲಿಂದ ಡ್ಯೂಟಿ ಮಾಡ್ಕೊಂಡು ಬಂದಿದ್ದೀವಿ. ನಾನು ನಾನು ಫೋರ್ಟಿ ಫೈವ್ ಡೇಸ್ ಮಗು ಎಷ್ಟಿರುತ್ತೆ, ಎಳೆಗೂಸಿರುತ್ತೆ, ಅದನ್ನು ಕರ್ಕೊಂಡು ಹೋಗಿ ನಾನು ಡ್ಯೂಟಿ ಮಾಡಿದ್ದೀನಿ. ಅದಕ್ಕೂ ಯಾರು ಇದು ಕರುಣೆ ತೋರಿಸ್ತಿಲ್ಲ. ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ನಮಗೆ ಸಮಾನ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಷ್ಟೇ ಕೊಡಿ, ನಮಗೆ ಬೇರೆ ಏನೂ ಜಾಸ್ತಿ ಬೇಡ. ಕೃಪಾಂಕದ ಪ್ರಕಾರ ನಮಗೆ ಕಾಯಮಾತಿ ಮಾಡ್ಕೊಳ್ಳಿ. ಆದರೆ ಈಗ ಕೇಳ್ತಾ ಇರೋದು ಸಮಾನ ಕೆಲಸಕ್ಕೆ ಸಮಾನ ವೇತನ. ಯಾಕಂದರೆ ಬೆಳಗಾವಿಯಿಂದ ಬರಬೇಕಾದ್ರೇ ನಮಗೆ ಒಂದು ಎರಡು ಎರಡು ದಿನ ಬೇಕಾಗುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಬರ್ಬೇಕಂದ್ರೆ ಎರಡು ದಿನ ಬೇಕಾಗುತ್ತೆ. ಬಸ್ ಚಾರ್ಜೇ ಇದೆ ಎರಡೆರಡು ಸಾವಿರ ನಮ್ಮದು ಬಸ್ ಚಾರ್ಜ್. ಬಿಜಾಪುರ ಡಿಸ್ಟಿಕ್ಕು ತುಂಬ ದೂರ ಬೆಂಗಳೂರಿಗೆ, ಬೆಳಗಾವಿ ಡಿಸ್ಟಿಕ್ಕು ತುಂಬ ದೂರ ಬೆಂಗಳೂರಿಗೆ. ಒನ್ ಒನ್ ಬಸ್ ಚಾರ್ಜೇ ಎರಡು ಎರಡೆರಡು ಸಾವಿರ ಇರುತ್ತೆ ನಮಗೆ. ಅಲ್ಲಿಂದ ಈಗ ಬಂದು ನಾವು ಫೈವ್ ಡೇಸ್ ಆಯಿತು, ನಾವು ಇಲ್ಲೇ ಇದ್ದೀವಿ, ಇಲ್ಲೇ ಇರ್ ಇದ್ದೀವಿ, ಇಲ್ಲೇ ಮಲ್ಕೋತೀವಿ, ಇಲ್ಲೇ ಇರ್ ಇದ್ದೀವಿ.